ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ mister K thirteen YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಊರಲ್ಲಿದ್ದೆ. ರಾಮನಾಥ್ಪುರ ಅಂತ ಒಂದು ಊರಿದೆ ನಮ್ಮ ಊರ ಹತ್ರ. ತುಂಬ ಜನ ಗೊತ್ತಿರುತ್ತೆ, ತುಂಬ ಜನ ಗೊತ್ತಿರಲ್ಲ. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ದರ್ಶನ ಮಾಡ್ಕೊಂಬರೋಣ ಅಂತ. ನಮ್ಮ ಅಕ್ಕ ಬಾವ ಅವ್ರ ಮನೆಯಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ರು ಅಲ್ಲಿ, ಸರ್ವಸೇವೆ ಅಂತ ಕರೆದ್ರು. ಹಂಗೆ ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಮುಂದೆ ಹೋಯ್ತವ್ರ ಗಾಡೀಲಿ, ನಾವು ಹಿಂದೆ ಬರ್ತಾ ಇದೀವಿ, ಹೋಗ್ತಾ ಇದೀವಿ ಅವ್ರ ಹಿಂದೆ. ಫುಲ್ ಪಂಚೆ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀನಿ ಗುರು. ನೋಡ್ರಿ, ಕಾಣಿಸ್ತೈತೆ ಪಂಚೆ, ಭದ್ರವಾಗಿ ಕಟ್ಕೊಂಡಿದ್ದೀನಿ, ಗಾಳಿ ಗಿಳಿಗೆ ಆರೋಗ್ಬಿಟ್ರೆ ಅಂತ. ಪ್ರೇಮವು ಬೇಡ ಪ್ರೇಯಸಿ ಬೇಡ ನೆನಪೆ ಸಾಕೆನಗೆ ಲಾ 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 ಲಾ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಮೊಬೈಲು ಮುಂದಕ್ಕೆ ಇಟ್ಕೊಂಡಿದ್ದೀನಿ, ಜೇಬಿಲ್ಲ ಕಣ್ರಿ. ಶರ್ಟ್ ಜೇಬಲ್ಲಿ ಇಟ್ಕೊಂಡ್ರೆ ಎಲ್ಲಿ ನೆಗ್ಗಿದಾಗ ಆರೋಗ್ಬಿಡುತ್ತೋ ಮೊಬೈಲ್ ಒಂದು ಭಯ. ಇನ್ನು ಚಡ್ಡಿಲಿ ಜೇಬಿಲ್ಲ. ಅಥು ನಾನು ಅಂಡರ್ವೇರ್ದಲ್ಲೇ ಹೇಳ್ತಾ ಇದ್ದೀನಲ್ಲ ಗುರು. ಥೂ, ಪಂಚೆ ಹಾಕೊಂಡಿದ್ದೀನಲ್ಲ, ಅದರಿಂದ ಮೊಬೈಲು ಇಲ್ಲಿ ಸಿಗಾಕೊಂಡಿದ್ದೀನಿ. I I I I ಕಳ್ಳಿ ಹೋಗೆ ಸೈಡಿಗೆ, ಬಂಗ್ ಬರಬೇಡ. ನೀನು ಗುದ್ದಿದ್ರೆ ನಾವು ಹೋಯ್ತೀವಿ, ನಾವಾಗ ಬಂದು ನೀನು ಗುದ್ದಿದ್ರು ನಾವೇ ಹೋಯ್ತೀವಿ. ಇದು ಓಡನಹಳ್ಳಿ ಅಂತ, ತುಂಬ ಚೆನ್ನಾಗಿದೆ ಊರು. ಇಲ್ಲಿ ಅವರು ಒಬ್ಬರು ಫೇಮಸ್ ಕಾಂಟೆಂಟ್ ಕ್ರಿಯೇಟರ್ ಇದ್ದಾರೆ, ಕಾಮಿಡಿ ಕಿಲಾಡಿಗಳಿಗೂ ಬಂದಿದ್ದಾರೆ ನಮ್ಮ ಹಾಸನದವರು, ಗೊತ್ತಿರುತ್ತೆ ಅನ್ಕೋತೀನಿ. ಡ್ಯಾಡಿ ಮಮ್ಮಿ ಡ್ಯಾಡಿ ಮಮ್ಮಿ, ಏನ್ ನಮ್ಮ ಡ್ಯಾಡಿ ಎಂಟಾರ್ಕಲ್ ಕೆಚ್ಚಾಡ್ಕೊಂಡು ಹೋಗ್ಬಿಟ್ಟವ್ರೆ. ನಾನೇ ನಿಧಾನ, ನಮ್ಮ ಡ್ಯಾಡಿ ಫಾಸ್ಟ್ ಅವ್ರೆ, ಕೆಚ್ಚಾಡ್ಕೊಂಡು ಹೋಗ್ಬಿಟ್ಟವ್ರಲ್ರಿ. ಅಪ್ಪಾಜಿ ನಿಧಾನಕ್ಕೆ ಹೋಗಪ್ಪಾಜಿ. ಅಣ್ಣ ಅಣ್ಣ ಓ ನನ್ನ ಅಣ್ಣ. ಅವರೇ ಕಂಟೆಂಟ್ ಕ್ರಿಯೇಟರ್ ಭುವನೇಶ್ ಕಣ್ರಿ.
ಏನೋ ಗಡ್ಡ ಬಿಡ್ಕೊಂಡ್ ತಿರುಗ್ತಿಯಲ್ಲ, ಶೇವಿಂಗ್ ಮಾಡ್ಸಕ್ ಹಾಕಲ್ವಾ?
ಲೇ, ಸಿಂಹ ಯಾವಾಗ್ಲಾದ್ರೂ ಮೀಸೆ ಗಡ್ಡನ ಶೇವಿಂಗ್ ಮಾಡಿಸ್ತದೇನಾ?
ಸಿಂಹ ಏಟ್ಬಿಟ್ರು ತಿಕನ ತೊಳೆಯಕಲ್ಲ, ನೀನು ತೊಳೆದೇನೆ ತಿರುಗ್ಬಿಡು.
ಬಡಿದೆ.
ಅವರೇನೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟು ಫೇಮಸ್ ಇದಾರೆ ಅವರು. ಥೋ, ಎಂತ ಕೆಲಸ ಆಗೋಯ್ತು ಗುರು. ಈಗಿನವ್ರ ಬಗ್ಗೆ ಮಾತಾಡದೆ ಅವರೇ ಹೋದ್ರಲ್ಲ. ಯಾ ನಮ್ಮ ಓಡ್ನಳ್ಳಿ ಅವರು, ನಮ್ಮ ನಮ್ಮೂರ್ ಪಕ್ಕದವರು ಭುವನೇಶ್ ಅಂತ ಹೆವಿ ಕಾಮಿಡಿ ಮಾಡ್ತಾರೆ ಅವರು. ಮತ್ತೆ ಅವ್ರ ಹುಡುಗ ಇನ್ನೊಬ್ರು, ಪರಿಚಯ ಇಲ್ಲ, ಬಟ್ ಏನೋ ಅಂತಾರ ನಮ್ಮೂರ್ ಕಡೆಯವರೆಲ್ಲ ಫೇಮಸ್ ಇದಾರೆ ಅಂತ ಒಂದ್ ಖುಷಿ. ಥೋ, ಎಂತ ಕೆಲಸ ಆಗೋಯ್ತು ಗುರು, ಮುಂದೆನೆ ಪಾಸರಲ್ಲ ಗುರು. ಒಳ್ಳೆ ಕಾಮಿಡಿ ಮಾಡ್ತಾರೆ ಅವರು, ಸಖತ್ತಾಗಿರುತ್ತೆ ವಿಡಿಯೋಸು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ.
ನೋಡ್ರಿ ಗದ್ದೆ ಎಲ್ಲ ಹೆಂಗಿದೆ. ಫೋಟೋ ಗಿಡ ತೆಕ್ಕೋಬೇಕು ಗುರು ನನ್ನ ಮೊಬೈಲಲ್ಲಿ. ನನ್ನ ಮೊಬೈಲಲ್ಲಿ ಅಷ್ಟು ಚೆನ್ನಾಗಿ ಬರೋಲ್ಲ, ಇರ್ಲಿ ಬಿಡಿ, ಹೆಂಗೋ ತೆಕ್ಕೋತೀನಿ. ಗೋಪುರಲ್ಲೇ ಹೆಂಗೋ ಮಾಡಿ ತೆಕ್ಕೋಬೇಕು ಅಷ್ಟೇ. Uncle how are you?
ಏಯ್ ಏಯ್, ಏನ್ ಗುರು ಇಷ್ಟೊತ್ತರ ನಮ್ ಡ್ಯಾಡಿ ಬಂದೇ ಇಲ್ಲ. ಏಯ್ ಪಾಸ್ ಆಗ್ಬಿಟ್ಟವ್ರ? ನಮ್ಮ ಅಮ್ಮನ ಜೊತೆ ಕೂತ್ಕೊಂಡು ಈ ರೇಂಜ್ ಓಡಿಸ್ಕೊಂಡು ಹೋಯ್ತಾರ ನಮ್ ಡ್ಯಾಡಿ. ನಮ್ಮ ಅಮ್ಮಂಗ್ ಭಯ ಆಗಲ್ವಾ? How it is possible ಐಸೆ? ಎಂಟಾರ್ಕಲ್ಲಿ ಹತ್ತು ನಿಮಿಷ ಅಷ್ಟೇ ಮುಂಚೆ ಹೋಗಿರೋದು. ಅಪ್ಪ ನಮ್ ಡ್ಯಾಡಿ ಪರ್ ಸರಿಯಾಗೇ ಅವ್ರೆ. ನಾನ್ ಏನೋ ಅನ್ಕೊಬಿಟ್ಟಿದ್ದೆ. Daddy Kiladi, why daddy, why you come the like this speed? It is not good for health.
ಎಗರ್ಕೊಳ್ಳಲೇ.
Oh daddy, ಸ್ಪೀಡಾಗಿ ನೀನು ಹೋಗ್ಬೇಡ ಏನು, ಮಮ್ಮಿ ಹಿಂದೆ ಕೂತೋ ಸ್ವಲ್ಪ ಯೋಚನೆ ಮಾಡು ನೀನು. ಓ ಡ್ಯಾಡಿ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮೋಸ್ಟ್ಲಿ ಕಾಂಪಿಟೇಷನ್ ಮಾಡಕ್ಕೆ ನಿಂತ್ಬಿಟ್ರ ನಮ್ ಡ್ಯಾಡಿ. ಅಲ್ಲ ದೇವ್ರೇ ನೋಡೋಗ್ಬಿಡ್ತಾನ, ಸ್ವಲ್ಪ ನಿಧಾನಕ್ಕೆ ಓಡ್ಸು ರೇ ಸ್ವಾಮಿ. ಓ ಡ್ಯಾಡಿ ನೀನು ಸರಿಯಾಗಿದೀಯಾ? ನಮ್ ಡ್ಯಾಡಿಗೆ ಬೈಕ್ ಓಡ್ಸೋಕ್ ಬರಲ್ಲ, ಬರೀ ಮೊಪೆಡ್ ಮಾತ್ರ ಓಡ್ಸೋದು. ತಡ್ರಪ್ಪ ನೋಡ್ರಿ, ಐವತ್ತು ಅರವತ್ತರ ಕಂಟ್ರಿ ರೋಡ್ಸಲ್ಲಿ ಕೆಚ್ಚಾಡ್ತಾರಲ್ರಿ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಹಣ್ಣು ಕೈ ತಗೋತಾ ಇದ್ದಾರೆ. ಯಾವ ರೇಂಜಿಗೆ ಸ್ಪೀಡಾಗಿ ಬಂದವ್ರು ನೋಡ್ರಿ. ನಮ್ಮ ಅಪ್ಪನಿಗೆ ಐವತ್ತೈದು ವರ್ಷ, ಐವತ್ತೈದರ ಮೇಲೆ ಆಗಿದೆ. ಏನು ಸ್ಪೀಡು, ಯಾಕೆ ಅಷ್ಟೊಂದು ಸ್ಪೀಡು?
ಯಾಕೆ?
ಏ ಇದಕ್ಕೇನ ಹೇಳೋದು ಬೈಕ್ ಮೇಲೆ ಕೂತ್ರೆ ಏಜ್ ಮ್ಯಾಟ್ರ್ ಆಗಲ್ಲ ಅಂತ. ಹಲೋ ಎಕ್ಸ್ಕ್ಯೂಸ್ ಮೀ ಸರ್, ಬನ್ನಿ ಇಲ್ಲಿ. ಗಾಡಿ ನಿಧಾನಕ್ಕೆ ಓಡಿಸಿ, ದೇವ್ರು ಓಡೋಗಲ್ಲ ಆಯ್ತಾ? ಓಡಿಸೋ ಸ್ಪೀಡ್ ನೋಡಿದ್ರೆ ದೇವ್ರು ಯಾವುದೋ ನೆಕ್ಸ್ಟ್ ಬಸ್ ಓಡೋಗ್ಬಿಡ್ತಾನೆ, ಅಷ್ಟೊತ್ತಿಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದ್ಬಿಡ್ಬೇಕು ಅನ್ನೋ ಥರ ಹೋಗ್ತವ್ರೆ. ಅವ್ರು ನಮ್ಮ ಅಪ್ಪ, ಇವ್ರು ನಮ್ಮಮ್ಮ, ಆದರ್ಶ ದಂಪತಿಗಳು. ನನ್ನ ಅಮ್ಮಮ್ಮನ ಥರನೇ ಇದೀನಿ ನೋಡೋಕ್ಕೆ. ಹೊರಡಿ, ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಪ್ಪ, ಎಲ್ಲಿ ನನ್ನ ಪಂಚೆ ಆರೋಗ್ಬಿಡುತ್ತು ಅಂತ. ಹಳ್ಳಿ ರೋಡ್ ತುಂಬ ತೂತ್, ಮಿಸ್ ಆದ್ರೆ ನಾವು ಔಟ್. ಹಳ್ಳಿ ರೋಡ್, ಹಳ್ಳಿ road. This is Ramnathpura and Arkalgud road. One can come from that side, one can go from this side without divider, with the white uh, pate. Okay, let's go for the uh, let's visit the temple, uh, uh, Subramanyeshwara Swami. Okay, God will help you to reach your goals. This is a very good uh, and a neat highway. Once upon a time this is a off-road uh, road. Now it's a highway, not for track. This is called humps. We can jump. If you jump the humps uh, from speed, your uh, balls will become near.
From the Arkalgud highway while traveling to Basavapatna, we should take right, correct, sorry, right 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 ಇದು ರೈಟೇ ಅಲ್ವಾ? ಹ್ಞೂ, ಬಲದ ಕಡೆ. ಹ್ಞೂ, right. You should take right and go straight. The you can reach the Subramanyeshwara Devasthana, sorry, temple. Uh, if you need any more uh, information, you can uh, text me in Instagram. Okay friends, God will help you, God will teach you, God will guide you. Okay, enjoy every day, enjoy every moment. Okay, take care, bye bye.
ಯಾವ ಮನೆಗೆ ಅರ್ಥವಾಗುತ್ತದು?
ನಿಲ್ಲಿಸ್ಬೋದಾ? ನಿಲ್ಲಿಸ್ಬೋದಾ? ನೆರಳಲ್ಲಿ ಹಾಕ್ಬಿಡೋಣ, ನಮ್ಮ ಬೇಬಿಗೆ ಬಿಸಿಲಾಗುತ್ತೆ.
A few moments later.
ಇದೇ ರಾಮನಾಥಪುರ ದೇವಸ್ಥಾನ. ತುಂಬ ಬಿಸಿಲಿದೆ, ತಡೀರಿ ಫ್ರಂಟಿಂದ ತೋರಿಸ್ತೀನಿ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಭಗವಂತ ಎಲ್ಲರನ್ನು ಕಾಪಾಡಪ್ಪ. ತುಂಬ ಚೆನ್ನಾಗಿತ್ತು, ದೇವ್ರ ಹತ್ರ ಬೇಡ್ಕೊಂಡೆ, ಎಲ್ರಿಗೂ ಒಳ್ಳೇದು ಮಾಡು ದೇವರೇ. ಕಷ್ಟದಲ್ಲಿರೋರ್ಗೆ ಕೈ ಹಿಡಿ, ಅವ್ರ ಕಷ್ಟನ ನಿವಾರಣೆ ಮಾಡ್ಕೊಳ್ಳೋಂಥ ಶಕ್ತಿ ಕೊಡು. ತುಂಬ ಬಿಸಿಲಿದೆ ಕಣ್ರಿ ಇವತ್ತು. ಹಿಂಗೆ ಹೋದ್ರೆ ಕೊಣನೂರು, ಲೆಫ್ಟಿಗೆ ಹೋದರೆ, ಸ್ಟ್ರೈಟ್ ಹೋದರೆ ಆರ್ಕಲ್ಗೋಡು. ನಾವು ಸ್ಟ್ರೈಟ್ ಹೋಗಬೇಕು. ಹಿಂಗೆ ಹೋದರೆ ನಮ್ಮ ಅತ್ತೆ ಊರು ಸಿಗುತ್ತೆ, ನಮ್ಮ ಅತ್ತೆ ಊರು ಸಿಗುತ್ತೆ. ನಮ್ಮ ಅತ್ತೆ ಊರಿಗೆ ಹೋದ್ಮೇಲೆ ನಮ್ಮ ಅತ್ತೆ ಕೈಯಿಂದ ಒಂದು ಒಳ್ಳೊಳ್ಳೆ ತಿಂಡಿ ತಿನಿಸುಗಳು ಕೂಡ ಸಿಗುತ್ತೆ.
ನೋಡ ಹೆಂಗಿದ್ದಾನೆ ಗಬ್ಬರ್ ಸಿಂಗ್, ಹೆಂಗಿ ಗುರು ಹುಳಿ ಹುಳಿದ್ದಂಗ ನೋಡ ಹೆಂಗ್ ನೋಡ್ತಾವನೆ.
ಬಾ, ವಿಡಿಯೋ ಮುಂದೆ ಬಂದು ಹೇಳೋ ರಜಾ. ಸಾಯಂಕಾಲ ನೀನು ನಿನ್ನ ಬೈಕ್ ಓಡ್ಸೋಣ ನಾವು, ನಿನ್ನ ಬೈಕ್ ಓಡ್ಸೋಣ, ನಿನ್ನ ಬೈಕ್ ರಿವ್ಯೂ ಮಾಡೋಣ. ನಿನ್ನ ಬೈಕ್ ಯಾವ್ದು ಹೇಳು? David Suputra two thousand C C, ಓಕೆನಾ?
ಸಾಯಂಕಾಲ ಹೋಗಿ ಏರಿ ಹತ್ರ ಒಂದು ವಿಡಿಯೋ ಮಾಡ್ಕೊಂಡ್ ಬರೋಣ.
ಹಾಂ, ಏರಿ ನೀರು ತುಂಬೈತೆ, ಗಾಡಿ ಒಳಗೆ ಇಳಿಸ್ಬಿಡ್ತೀನಿ. ಕೆರೆ ಒಳಗಿಂದ ಇಲ್ಲಿ ಕೆರೆ ಒಳಗೆ ಗಾಡಿ ಇಳಿಸ್ಬಿಡೋಣ. ಇಳಿಸ್ಬಿಟ್ಟು ನೀರೊಳಗಿಂದ ಸುಯ್ ಅಂತ ಆರಿಸ್ಬಿಡೋಣ. ಅಲ್ಲಲ್ಲಲ್ಲಲ್ಲ, ಯಾರಿದು? ಬೆಂಗಳೂರು ಬೆಡಗಿ ಗೆಂಡೆ ಮರಿ. ಮೂಗೆಲ್ಲ ಯಾಕೆ ಜೋಕರ್ ಮೂಗಾಗಿದೆ? ಮಾವ,
ಯಾವನ ನೀನು?
ಹಾಯ್ ಮಾವ, ಹಾಯ್ ಮಾವ.
ಹಾ, ಹೋಗಲೇ. ಯಾವನ ನೀನು? ನನ್ನ ತಳಿನ ನನ್ನ ಹತ್ರ ಮಾತಾಡ್ಬೇಡ ನೀನು, ಮಾತಾಡ್ಬೇಡ.
No comments, no comments.